ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಮತ್ತು ಕೊಪ್ಪಳ ಜಿಲ್ಲಾ ಪ್ರತಿನಿಧಿ ಅಧ್ಯಕ್ಷೀಯ ಚುನಾವಣೆ ನಿಮಿತ್ತ ಅಶೋಕ್ ಹಾರನಹಳ್ಳಿ ಅವರ ಬೆಂಬಲಿತ ಅಧ್ಯಕ್ಷೀಯ ಅಭ್ಯರ್ಥಿಯಾದ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾರವರ ಹಾಗೂ ಕೊಪ್ಪಳ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿಯಾದ ಗುರುರಾಜ್ ಜೋಶಿ ಅವರ ಪರವಾಗಿ ಚುನಾವಣಾ ಪ್ರಚಾರವನ್ನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ನಗರದಲ್ಲಿ ದಿನಾಂಕ 10-4-2025ರಂದು ವಿಪ್ರ ಮಹನೀಯರ ಮನೆ ಮನೆಗೆ ತೆರಳಿ ಪ್ರಚಾರವನ್ನು ಕೈಗೊಳ್ಳಲಾಯಿತು. ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ತಿಮ್ಮಪ್ಪಯ್ಯ ದೇಸಾಯಿ ಕಾಟಾಪುರ ಇವರ ಮನೆಗೆ ಕೊಪ್ಪಳ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿಯಾದ ಗುರುರಾಜ್ ಜೋಶಿ ಹಾಗೂ ಅವರ ತಂಡದವರು ಚುನಾವಣಾ ಪ್ರಚಾರದ ನಿಮಿತ್ತ ಭೇಟಿ ನೀಡಿ ಮತಯಾಚನೆ ಮಾಡಿದರು. ನಂತರ ಇಲ್ಲಿಯ ವಕೀಲರಾದ ಕೃಷ್ಣ ಆಶ್ರಿತರವರ ಮನೆಗೆ ಭೇಟಿ ನೀಡಿದ ಅವರುಗಳು ದಿನಾಂಕ 13ರಂದು ನಡೆಯುವ ಚುನಾವಣೆಯಲ್ಲಿ ರಾಜ್ಯ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾ ಇವರ ಕ್ರಮ ಸಂಖ್ಯೆ 1 ಹಾಗೂ ಕೊಪ್ಪಳ ಜಿಲ್ಲಾ ಪ್ರತಿನಿಧಿ ಗುರುರಾಜ್ ಜೋಶಿ ಇವರ ಕ್ರಮ ಸಂಖ್ಯೆ 1 ಈ ಗುರುತಿಗೆ ಮತವನ್ನು ನೀಡಬೇಕೆಂದು ಮನವಿ ಮಾಡಿದರು. ನಂತರ ಕುಷ್ಟಗಿ ನಗರದ ಶ್ರೀ ಅಡವಿರಾಯ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಭಾಗ್ಯ ಪಡೆದರು. ಮುಖಂಡರಾದ ವೇಣುಗೋಪಾಲ್ ಆಚಾರ್ ಜಹಗೀರ್ದಾರ್, ಕೊಪ್ಪಳ ಜಿಲ್ಲಾ ಪ್ರತಿನಿಧಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಗುರುರಾಜ ಜೋಶಿ, ಕೊಪ್ಪಳ ನಗರಸಭೆ ಮಾಜಿ ಅಧ್ಯಕ್ಷರಾದ ಸುರೇಶ್ ದೇಸಾಯಿ ಹಾಗೂ ಮಂಜುನಾಥ್ ಹಳ್ಳಿಕೇರಿ ಅವರುಗಳು ಚುನಾವಣಾ ಪ್ರಚಾರದ ನಿಮಿತ್ತ ಮಾತನಾಡಿದರು. ಇದೇ ವೇಳೆ ಕೊಪ್ಪಳ ಹಾಗೂ ಕುಷ್ಟಗಿ ನಗರದ ವಿಪ್ರ ಬಾಂಧವರು ಸೇರಿದಂತೆ ಇತರರು ಇದ್ದರು. ಇದು GM news Kushtagi.
ಹರಿ ಓಂ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ತಮಗೆಲ್ಲ ತಿಳಿದಿರುವಂತೆ ಈ ತಿಂಗಳು 13ನೇ ತಾರೀಕು ರವಿವಾರ ನಿಗದಿಯಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಶೋಕ್ ಹಾರನಹಳ್ಳಿಯವರ ಬೆಂಬಲಿತ ಅಭ್ಯರ್ಥಿ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾ ಅವರು ಹಾಗೂ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಸ್ಥಾನಕ್ಕೆ ಶ್ರೀಯುತ ಗುರುರಾಜ್ ನಾರಾಯಣಾಚಾರ್ಯ ಜೋಶಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಈ ಒಂದಿಬ್ಬರಿಗೆ ಬಹುಮತ ಕೊಡೋದು ಭಾಳ ಅವಶ್ಯ ಆಗ್ತದೆ. ಕೊಪ್ಪಳದಲ್ಲಿ ಸಂಘಟನೆ ಆಗ್ಬೇಕಂದ್ರೆ ನಮ್ಮ ಜಿಲ್ಲಾ ಪ್ರತಿನಿಧಿ ಗುರುರಾಜ್ ಜೋಶಿ ಅವರ ಪಾಲು ಭಾಳ ಇದೆ. ಹಾಗಾಗಿ ರಾಜ್ಯದಲ್ಲಿ ಭಾನುಪ್ರಕಾಶ್ ಆರಲಿಕ್ಕೆ ನಮ್ಮ ಎಲ್ಲ ಒಂದು <clears throat> ಮಾರ್ಗದರ್ಶಕರಾದಂಥ ಅಶೋಕ್ ಹಾರನಹಳ್ಳಿ ಅವರು ಬಂದ ಮೇಲೆ ಓನ್ಲಿ ಬೆಂಗಳೂರಿಗೆ ಸೀಮಿತವಾಗಿದ್ದ ಬ್ರಾಹ್ಮಣ ಮಹಾಸಭಾ ರಾಜ್ಯಾದ್ಯಂತ ಈ ಕುಷ್ಟಗಿ ಪಟ್ಟಣಕ್ಕೂ ವಿಸ್ತಾರ ಆಗ್ಯದಂದ್ರೆ ಅಶೋಕ್ ಹಾರನಹಳ್ಳಿಯವರ ಕಾರಣ. ಹಾಗಾಗಿ ಈ ಬ್ರಾಹ್ಮಣ್ಯ ಉಳಿಲಿಕ್ಕೆ, ಸಂಘಟನೆ ಇನ್ನೂ ಬಲಪಡಲಿಕ್ಕೆ ರಾಜ್ಯದಲ್ಲಿ ನಾವು ಅಶೋಕ್ ಹಾರನಹಳ್ಳಿ ಅವರಿಗೆ ಬೆಂಬಲಿತ ಅಭ್ಯರ್ಥಿಯಾದಂತಹ ವೇದ ಬ್ರಹ್ಮ ಭಾನುಪ್ರಕಾಶ್ ಅವರಿಗೆ ಹಾಗೂ ನಮ್ಮ ಜಿಲ್ಲಾ ಪ್ರತಿನಿಧಿಯಾದಂಥ ಗುರುರಾಜ್ ನಾರಾಯಣಾಚಾರ್ಯ ಜೋಶಿ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಬ್ರಾಹ್ಮಣನ ಉಳಿಸಿ ಗಾಯತ್ರಿ ಸೇವೆಯ ಮಾತೆಯ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವಾಗಿ ಕುಷ್ಟಗಿ ಪಟ್ಟಣ ಜನತೆಗೆ ನನ್ನ ವಿನಮ್ರ ವಿನಂತಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಎಲ್ಲ ಕುಷ್ಟಗಿ ವಿಪ್ರ ಬಾಂಧವರಿಗೆ ನಾನು ಮತ್ತೊಮ್ಮೆ ಅವರಿಗೆ ನಮಸ್ಕಾರ ಹೇಳುತ್ತಾ, ಈಗಾಗಲೇ ಚುನಾವಣೆ ಈಗಾಗಲೇ 13/4/2025ರಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆ ನಡೀತಾ ಇದೆ. ಈಗಾಗಲೇ ಅಶೋಕ್ ಹಾರನಹಳ್ಳಿ ಬೆಂಬಲಿತ ವ್ಯಕ್ತಿಯಾಗಿರ್ತಕ್ಕಂಥ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾ ಅವರು ಅಧ್ಯಕ್ಷ ಸ್ಥಾನಕ್ಕೆ ಅವರು ನಿಂತ್ಕೊಂಡಿದ್ದಾರೆ. ಅವರ ಕ್ರಮ ಸಂಖ್ಯೆ 1 ಹಾಗೂ ಜಿಲ್ಲಾ ಪ್ರತಿನಿಧಿಯಾಗಿ ನಾನು ಗುರುರಾಜ್ ಜೋಶಿ, ನಾನು ಕ್ರಮ ಸಂಖ್ಯೆ 1ಕ್ಕೆ ನನಗೆ ತಮ್ಮೆಲ್ಲರ ಸಹಕಾರ ಬೆಂಬಲ ಜೊತೆಗೆ ಎಲ್ಲ ಅತ್ಯಮೂಲ್ಯ ಮತವನ್ನು ಕೊಟ್ಟು ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮತ್ತು ಸಮಾಜ ಕೆಲಸ ಮಾಡಲಿಕ್ಕೆ ನನಗೂ ಅನುವು ಮಾಡಿಕೊಡ್ಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಕೊಪ್ಪಳ ಜಿಲ್ಲೆಯಾದ್ಯಂತ ತಮ್ಮ ಒಂದು ಪ್ರಚಾರದ ನಡೆ ಹೇಗಿದೆ ಮತ್ತು ಜನರ ಅಭಿಪ್ರಾಯ ಹೇಗಿದೆ ಬ್ರಾಹ್ಮಣ ಸಮಾಜದಲ್ಲಿ?
ಯಾಕಂದರೆ ಈಗಾಗಲೇ ನಾವು 3 ವರ್ಷದಿಂದ ಅಶೋಕ್ ಹಾರನಹಳ್ಳಿ ಅವರ ಇದರಲ್ಲಿ ಮಾರ್ಗದರ್ಶನದಲ್ಲಿ ನಾವೆಲ್ಲ ಎಲ್ಲರೂ ಕೂಡಿ ಎಲ್ಲ ನಮ್ಮ ಹಿರಿಯರು, ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಹನುಮಂತರಾವ್ ದೇಶಪಾಂಡೆ ಅವರು ಮತ್ತು ವೇಣುಗೋಪಾಲ್ ಜಾಗೀರ್ದಾರ್ ಆಗಿರ್ಬೋದು ಮತ್ತು ಇಲ್ಲ ನಮ್ಮ ಇಲ್ಲ ಈಗ ಬಂದಿರತಕ್ಕಂಥ ಎಲ್ಲ ಸುರೇಶ್ ಗೌಡ ಸರ್ ಆಗಿರ್ಬೋದು ಮತ್ತು ರಾಜೇಂದ್ರ ಬಿಸರಳ್ಳಿ ಆಗಿರ್ಬೋದು, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮೆಲ್ಲ ಇಬ್ಬರ ಮುಖಂಡರು ಸಹಿತ ಮಂಜುನಾಥ್ ಬೆಳ್ಳಿಕೇರಿ ಅವರು ನಮಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಈಗಾಗಲೇ ನಾವು 211 ಇತ್ತು, ಈಗಾಗಲೇ 1900 ಸದಸ್ಯತ್ವವನ್ನು ನಾವು ಮಾಡಿದ್ದೀವಿ. ಈಗ 1191ಕ್ಕೆ ನಮ್ಮದು ಈಗ ವೋಟಿಂಗ್ ಇದೆ. ಅದ್ರ ಸಲುವಾಗಿ ಈಗಾಗಲೇ ನಮ್ಗೆ ಸೆಂಟ್ರನ್ನು ಕೊಪ್ಪಳ ಕೊಟ್ಟಿದ್ದಾರೆ. ಈಗ ಬಳ್ಳಾರಿ ಮತ್ತು ವಿಜಯನಗರ ಸಹಿತ ಇಲ್ಲೇ ನಮಗೆ ಇಲ್ಲೇ ಬಂದು ಓಟ್ ಹಾಕೋ ಒಂದು ನಾವೆಲ್ಲ ಮತಕೇಂದ್ರ ಆಗಿದೆ. ಅದಕ್ಕೆಲ್ಲ ಎಲ್ಲ ನಮ್ಮ ಕಾರಣೀಕರ್ತರು ಮತ್ತು ಎಲ್ಲ ಜಿಲ್ಲೆಯ ಸಮಸ್ತ ವಿಪ್ರ ಬಾಂಧವರು ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ.
Okay sir, thank you.
ಕುಷ್ಟಗಿಯ ಶ್ರೀ ಅಡವಿರಾಯ ಕ್ಷೇತ್ರದಲ್ಲಿ ಶ್ರೀ ಅಡವಿ ಆಂಜನೇಯ ದೇವರಲ್ಲಿ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕರಿಸಿ ಮತ್ತು ಎಲ್ಲ ವಿಪ್ರ ಬಾಂಧವರಲ್ಲಿ ನಮಸ್ಕರಿಸುತ್ತಾ, ಇದೇ 13ನೇ ತಾರೀಕು ರವಿವಾರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾರವರನ್ನು ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ಗುರುರಾಜ್ ಜೋಶಿ ವಕೀಲರನ್ನು ನಾವೆಲ್ಲರೂ ಕೂಡಿ ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ತದ್ದೇ ತರ್ತೀವಿ ಅಂತ ತಮ್ಮಲ್ಲಿ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ತಾವೆಲ್ಲರೂ ಸನ್ಮಾನ್ಯ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾರವರಿಗೆ ಮತ್ತು ಶ್ರೀ ಗುರುರಾಜ್ ಜೋಶಿ ಅವರು ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಹಾಕುವ ಮುಖಾಂತರ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ಒಂದು ವಿಪ್ರ ಬಾಂಧವರ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್,
ಕುಷ್ಟಗಿ ಪಟ್ಟಣದ ಅಡಿರಾಯ ದೇವಸ್ಥಾನದ ಸನ್ನಿಧಿಯಲ್ಲಿ ಇವತ್ತಿನ ದಿವಸ 13/4/2025ರಂದು ಚುನಾವಣೆ ಪ್ರಚಾರವಾಗಿ ಆ ಭಗವಂತನ ಆಶೀರ್ವಾದಕ್ಕೆ ಈ ಪಟ್ಟಣಕ್ಕೆ ಆಗಮಿಸಿದ್ದೀವಿ. ಹಾಗೂ ನನ್ನೆಲ್ಲರ ನಮಸ್ಕಾರಗಳು ಕುಷ್ಟಗಿ ಪಟ್ಟಣದ ಹಿರಿಯರಿಗೂ, ಯುವಕರಿಗೂ ಹಾಗೂ ಇಲ್ಲಿಯ ಮತ ಬಾಂಧವರಿಗೂ. ದಿನಾಂಕ 13/4/2000 ನಡೆಯುವಂಥ ರಾಜ್ಯದ ಅಭ್ಯರ್ಥಿಯಾದಂಥ ಭಾನುಪ್ರಕಾಶ್ ಶರ್ಮಾ ಹಾಗೂ ಎರಡನೇ ಅಭ್ಯರ್ಥಿ ಜಿಲ್ಲಾ ಪ್ರತಿನಿಧಿಯಾದಂಥ ವೆಂಕಟೇಶ್ ಗುರುರಾಜ್ ಜೋಶಿ ಅವರಿಗೆ ಈಗಾಗಲೇ ಗೆಲುವಾಗಿದೆ. ಆಂಜನೇಯ ಈಗಾಗಲೇ ಬಲಕ್ಕೆ ನಮ್ಗೆ ಹೋಗ್ಕೊಟ್ಟಾನೆ, ಈಗಾಗಲೇ ಗೆಲುವಾಗಿದೆ. ಅದಕ್ಕೆ ಮುಂದೆ ಇನ್ನು ಎಲ್ಲರೂ ತಾವು ಸಹಕಾರ ಮಾಡಿ ದಿನಾಂಕ 13/4/2001 ಮತದಾನ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.